ನಮಸ್ಕಾರ ಗೆಳೆಯರೇ, ಭಾರತವು ಕ್ವಾಂಟಮ್ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಐತಿಹಾಸಿಕ ಸಾಧನೆ ಮಾಡುವ ಮೂಲಕ ಭಾರಿ ಯಶಸ್ಸನ್ನ ಗಳಿಸಿದೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಮತ್ತು IIT ದೆಹಲಿಯ D R D O Industry Academia Centre of Excellence ಜಂಟಿಯಾಗಿ Free Space Quantum Secure Communication ಅನ್ನ ಯಶಸ್ವಿಯಾಗಿ ಪರೀಕ್ಷಿಸಿದಾಗ ಈ ದೊಡ್ಡ ಸಾಧನೆಯನ್ನ ಸಾಧಿಸಲಾಗಿತ್ತು. ಇದು ಭಾರತಕ್ಕೆ ಒಂದು ಐತಿಹಾಸಿಕ ಮೈಲುಗಲ್ಲಾಗಿದ್ದು, ಈ ಕ್ಷೇತ್ರದಲ್ಲಿ ಹೊಸ ಯುಗದ ಆರಂಭವಾಗಿದೆ. ಈ ಪ್ರಯೋಗದಲ್ಲಿ ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಒಂದು ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರಕ್ಕೆ ಸುರಕ್ಷಿತ ಸಂವಹನವನ್ನು ಸ್ಥಾಪಿಸಲಾಯಿತು. ಇದು ಕ್ವಾಂಟಮ್ ಯುಗದಲ್ಲಿ ಭಾರತಕ್ಕೆ ನಿರ್ಣಾಯಕ ಜಿಗಿತವನ್ನ ನೀಡಿದೆ. ಈ ಪ್ರಯೋಗವನ್ನು IIT ದೆಹಲಿ ಕ್ಯಾಂಪಸ್ನಲ್ಲಿರುವ ಫ್ರೀ ಸ್ಪೇಸ್ ಆಪ್ಟಿಕಲ್ ಲಿಂಕ್ ಮೂಲಕ ನಡೆಸಲಾಗಿತ್ತು. ಪರೀಕ್ಷೆಯ ಸಮಯದಲ್ಲಿ ಪ್ರತಿ ಸೆಕೆಂಡಿಗೆ ಸುಮಾರು ಎರಡುನೂರ ನಲವತ್ತು ಬಿಟ್ಗಳ ದರದಲ್ಲಿ ಸುರಕ್ಷಿತ ಕೀಯನ್ನು ಪಡೆದು ವಿನಿಮಯ ಮಾಡಿಕೊಳ್ಳಲಾಯಿತು. ಈ ಕ್ವಾಂಟಮ್ ಬಿಟ್ ರೇಟ್ನ ಎರರ್ ರೇಟ್ ಏಳು ಪರ್ಸೆಂಟ್ಗಿಂತಲೂ ಕಡಿಮೆ ಇತ್ತು. ಅಂದರೆ ಯಶಸ್ಸಿನ ಮಾನದಂಡಗಳನ್ನು ಸಂಪೂರ್ಣವಾಗಿ ಸಾಧಿಸಲಾಗಿದೆ. ಗೆಳೆಯರೆ, ಭವಿಷ್ಯದಲ್ಲಿ ತಂತ್ರಜ್ಞಾನವು ಭಾರತಕ್ಕೆ ಬಹಳ ಪ್ರಯೋಜನಕಾರಿಯಾಗಲಿದೆ. ಯಾಕಂದ್ರೆ ಇದು ಕ್ವಾಂಟಮ್ ಸೈಬರ್ ಸೆಕ್ಯುರಿಟಿ, ದೂರದ ಕ್ವಾಂಟಮ್ ಕೀ ಡಿಸ್ಟ್ರಿಬ್ಯೂಷನ್, ಕ್ವಾಂಟಮ್ ನೆಟ್ವರ್ಕ್ಗಳು ಮತ್ತು ಭವಿಷ್ಯದ ಕ್ವಾಂಟಮ್ ಇಂಟರ್ನೆಟ್ನಂತಹ ಕ್ಷೇತ್ರಗಳಲ್ಲಿ ಕ್ರಾಂತಿಯನ್ನುಂಟು ಮಾಡುತ್ತದೆ. DRDOದ Directorate of Futuristic Technology Management D F T M ಅನುಮೋದಿಸಿದ Design and Development of Photonic Technology for Free Space Q K D ಯೋಜನೆಯಡಿಯಲ್ಲಿ ಈ ಪ್ರದರ್ಶನವನ್ನು ನಡೆಸಲಾಗಿತ್ತು. ಪ್ರೊಫೆಸರ್ ಭಾಸ್ಕರ್ ಕನ್ಸೇರಿ ಅವರ ಸಂಶೋಧನಾ ತಂಡದಿಂದ ಈ ಯಶಸ್ವಿ ಪರೀಕ್ಷೆಯನ್ನ DRDOದ ಹಿರಿಯ ಅಧಿಕಾರಿಗಳು, ಸ್ಯಾಕ್ ಡೈರೆಕ್ಟರ್, ಡಿಎಫ್ಟಿಎಂ ಡೈರೆಕ್ಟರ್, IITಯ ದೆಹಲಿಯ ಡೀನ್ ಮತ್ತು DRDO ವಿಜ್ಞಾನಿಗಳ ಸಮ್ಮುಖದಲ್ಲಿ ನಡೆಸಲಾಯಿತು. ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಆಧಾರಿತ ಕ್ಯೂಕೆಡಿ ಅಂದರೆ ಕ್ವಾಂಟಮ್ ಕೀ ಡಿಸ್ಟ್ರಿಬ್ಯೂಷನ್ ಸಾಂಪ್ರದಾಯಿಕ ಪ್ರಿಪೇರ್ ಅಂಡ್ ಮೆಜರ್ ಮೆಥಡ್ಸ್ಗಳಿಗೆ ಹೋಲಿಸಿದರೆ ಹೆಚ್ಚು ಸುರಕ್ಷಿತವೆಂದು ಪರಿಗಣಿಸಲಾಗಿದೆ. ಯಾವುದೇ ಅನಗತ್ಯ ಹಸ್ತಕ್ಷೇಪ ಸಂಭವಿಸಿದರೆ ಕಮ್ಯುನಿಕೇಶನ್ ಸಿಸ್ಟಮು ತಕ್ಷಣವೇ ಎಚ್ಚರಿಕೆಯನ್ನ ನೀಡ್ತದೆ. ಯಾಕಂದ್ರೆ ಕ್ವಾಂಟಮ್ ಸ್ಥಿತಿಯಲ್ಲಿನ ಯಾವುದೇ ಅಡಚಣೆಯ ಪರಿಣಾಮವನ್ನ ತಕ್ಷಣವೇ ಗ್ರಹಿಸಬಹುದು ಅನ್ನೋದನ್ನ ಇದು ಖಚಿತಪಡಿಸುತ್ತದೆ. Quantum Communication ತಂತ್ರಜ್ಞಾನವು ಅತ್ಯಂತ ಸುರಕ್ಷಿತ ಎನ್ಕ್ರಿಪ್ಷನ್ ಅನ್ನ ಒದಗಿಸುತ್ತದೆ. ಇದನ್ನು ನಿರ್ದಿಷ್ಟವಾಗಿ ರಕ್ಷಣಾ, ಹಣಕಾಸು ಸೇವೆಗಳು ಮತ್ತು ದೂರ ಸಂಪರ್ಕದಂತಹ ಕಾರ್ಯತಂತ್ರದ ಕ್ಷೇತ್ರಗಳಲ್ಲಿ ವ್ಯಾಪಕವಾಗಿ ಬಳಸಬಹುದು. ಫ್ರೀ ಸ್ಪೇಸ್ ಕ್ಯೂಕೆಡಿ ತಂತ್ರಜ್ಞಾನಕ್ಕೆ ಆಪ್ಟಿಕಲ್ ಫೈಬರ್ಗಳನ್ನು ಅಳವಡಿಸುವ ಅಗತ್ಯವಿಲ್ಲ. ಇದು ದುರ್ಗಮ ಮತ್ತು ನಗರ ಪ್ರದೇಶಗಳಲ್ಲಿಯೂ ಇದನ್ನು ಅಳವಡಿಸುವುದನ್ನು ಸುಲಭಗೊಳಿಸುತ್ತದೆ. DRDO ನಿರಂತರವಾಗಿ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದು, ಇದು ಅವರಿಗೆ ಒಂದು ದೊಡ್ಡ ಯಶಸ್ಸನ್ನ ತಂದುಕೊಟ್ಟಿದೆ. ಇದರೊಂದಿಗೆ ಇದು ಭಾರತದ ಆತ್ಮನಿರ್ಭರತೆಯ ದಿಕ್ಕಿನಲ್ಲಿ ಒಂದು ದೃಢ ಹೆಜ್ಜೆಯಾಗಿದೆ. ಈ ಸಾಧನೆಯ ಬಗ್ಗೆ ದೇಶದ ರಕ್ಷಣಾ ಸಚಿವರಾಗಿರುವ ರಾಜನಾಥ್ ಸಿಂಗ್ ಅವರು ಕೂಡ ಸಂತೋಷ ವ್ಯಕ್ತಪಡಿಸಿದ್ದು, ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು D R D O ಮತ್ತು I I T ದೆಹಲಿಗೆ ಶುಭಾಶಯ ಕೋರಿದ್ದಾರೆ. ಸೊ ಗೆಳೆಯರೇ, ಭಾರತದ ಈ ಸಾಧನೆಗಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.